ಈಗ ಸೆಲೆಬ್ರಿಟಿಗಳಿಗೂ ಕೂಡ ನೀವು ಒಂದಷ್ಟು ಡಾಗ್ಗಳನ್ನ ಕೊಟ್ಟಿದ್ದೀರಾ, ಯಾರ್ಯಾರಿಗೆ ಕೊಟ್ಟಿದ್ದೀರಾ ಸರ್?
ಹೌದು,
ಪೊಲಿಟಿಷಿಯನ್ಸ್ಗೂ ಕೊಟ್ಟಿದ್ದೀರಾ?
ಪೊಲಿಟಿಷಿಯನ್ಸ್ ಕೊಟ್ಟಿದ್ದೀನಿ.
ಓಕೆ, ದುಡ್ಡುಗ ಫ್ರೀನಾ?
ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಸರ್, ಕರುಣಾಕರ್ ರೆಡ್ಡಿ. ಅಮೌಂಟ್ಗೆ ಅಮೌಂಟ್ಗೆ ಅವರಿಗೆಲ್ಲ ಅಮೌಂಟ್ಗೆ.
ಹ್ಮ್
ಅದು ಬಿಟ್ಟು ಸೆಲೆಬ್ರಿಟಿಗಳಿಗೆ ರಾಜ್ಕುಮಾರ್ ಮನೆಗೆ, ವಿಷ್ಣುವರ್ಧನ್ ಮನೆಗೆ, sanjana galrani ಆ ಥರ ಅವ್ರ ಮನೆಗೆ ಟರ್ಮ್ಸ್ ಥರ, ಅಂದರೆ ಫ್ರೀಯಾಗಿ ಕೊಡ್ತೀನಿ, ಅವ್ರು ಸಾಕೊಳ್ಳೋದು, ನಾನು ದುಡ್ಕೊಳ್ಳೋದು, ಆ ಥರ.
ಹ್ಮ್ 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 ಹ್ಮ್
ಅದರಿಂದ ಇನ್ಕಮ್ ಬರೋದೆಲ್ಲ ನಂದು, ಅವ್ರಿಗೇನು ಶೋಕಿ, ನನಗೆ ಬಿಸ್ನೆಸ್, ಆ ಟೈಪ್.
ಓಕೆ ಓಕೆ ಯಾರ್ಯಾರಿಗೆ ಕೊಟ್ಟಿದ್ದೀರಾ ಒಂದಷ್ಟು ಲಿಸ್ಟ್? ಪೊಲಿಟಿಷಿಯನ್ಸ್ ಒಂದು, ಹೀರೋಯಿನ್ಗಳು.
ಪೊಲಿಟಿಷಿಯನ್ ಅಂದರೆ ಶ್ರೀರಾಮುಲು, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಅದು ಬಿಟ್ಟು ಇನ್ನೂ ಎಷ್ಟೊಂದು ಮಿನಿಸ್ಟ್ರುಗಳು ಎಲ್ಲ ಮರ್ತೋಗ್ಬಿಟ್ಟಿದೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಅವರು ಒಂದೊಂದು ಸಲಿಗೆ ಅಷ್ಟೇ ಕಾಂಟ್ಯಾಕ್ಟ್ ಇರೋದು.
ಓಕೆ, ಹೇಳಿ ಹೇಳಿ.
ಇವರಾದ್ರೆ ಮೂರು ಜನ ಕಂಟಿನ್ಯೂಸ್ ತಗೊಳ್ತಾನೆ ಇದ್ರು, ಅದರಿಂದ ಇವ್ರದ್ದು ಹೆಸರು ಜ್ಞಾಪಕ ಇದೆ.
ಹ್ಮ್ ಓಕೆ.
ಅದು ಬಿಟ್ಟು ಫಿಲಿಮ್ ಲ್ಯಾಂಡ್ ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮನೆಗೆ ಡ್ಯಾಶ್ ಒಂದು, ಡಾಲ್ಮೇಷನ್ ಒಂದು ಕೊಟ್ಟಿದ್ದೀನಿ.
ಹ್ಮ್
ಅದು ಬಿ ಎನ್ ಗಂಗಾಧರ್ ಥ್ರೂ ರಾಜ್ಕುಮಾರ್ ಬದುಕಿದ್ದಾಗ ಅವ್ರ ಮನೆಗೆ ಹೋಗಿ, ಪುನೀತ್ ರಾಜ್ಕುಮಾರ್ ಇದ್ರು, ಪಾರ್ವತಮ್ಮ ರಾಜ್ಕುಮಾರ್ ಇದ್ರು, ಒಂದನ್ನ ಅಮೌಂಟಿಗೆ ತಗೊಂಡ್ರು.
ಹ್ಮ್ ಹ್ಮ್
ಅಂದ್ರೆ ಅಮೌಂಟ್ಗೆ ಅಂದ್ರೆ ಅದು ಕೇವಲ ರೇಟ್ ಎರಡೂವರೆ ಸಾವಿರ ಕೊಟ್ಟೆ.
ಹ್ಮ್ ಓಕೆ.
ಇನ್ನೊಂದನ್ನ ಗಿಫ್ಟ್ ಆಗಿ ಫ್ರೀ ಆಗಿ ಕೊಟ್ಟೆ.
ಹ್ಮ್ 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 ಓಕೆ.
ಎರಡು dog ಕೊಟ್ಟೆ, ಅದು ರಾಜ್ಕುಮಾರ್ ಸರ್ ಬದುಕಿದ್ದಾಗ. ಅದಾದ್ಮೇಲೆ ವಿಷ್ಣುವರ್ಧನ್ ಮನೆಗೆ ಟಿಬೆಟಿಯನ್ ಮ್ಯಾಸ್ಟಿಫ್ ಕೊಟ್ಟಿದ್ದೀನಿ ವಿಷ್ಣುವರ್ಧನ್ ಸರ್ ಮನೆಗೆ.
ಹ್ಮ್
ಆಮೇಲೆ sanjana galrani ಮನೆಗೆ ಪಿಟ್ಬುಲ್ ಕೊಟ್ಟಿದ್ದೀನಿ.
ಹ್ಮ್
ಅದು ವರ್ಲ್ಡ್ಸ್ ಬಿಗ್ಗೆಸ್ಟ್ ಪಿಟ್ಬುಲ್, ಅಷ್ಟು ದೊಡ್ಡದು ಯಾರ ಹತ್ರನೂ ಇಲ್ಲ, ಅಷ್ಟು ದೊಡ್ಡ ಪಿಟ್ಬುಲ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅದೇ ತರ ಜಗ್ಗೇಶ್ ಇವರು ತಮ್ಮ ಕೋಮಲ್ಲು, ಕೋಮಲ್ ಮನೆಗೆ, ಆಮೇಲೆ ಶಶಿಕುಮಾರು ಅವ್ರ ಮನೆಗೆ ರಾಟ್ ವೀಲರ್ ಕೊಟ್ಟಿದ್ದೀನಿ.
ಕೋಮಲ್ ಹ್ಮ್ ಓ
ಆಮೇಲೆ ಇನ್ನೂ ಪ್ರೊಡ್ಯೂಸರ್ಸ್ಗಳು ಬೇಜಾನ್ ಇದ್ದಾರೆ, ಶಂಕರ್ ರೆಡ್ಡಿ ಸರು, ಶಂಕರ್ ಗೌಡ್ರು, ಆ ಥರ ತುಂಬ ಪ್ರೊಡ್ಯೂಸರ್ಸ್ ಇದ್ದಾರೆ.
ಹ್ಮ್
ಎಸ್ ಎ ಗೋವಿಂದರಾಜ್ ಕೊಟ್ಟಿದ್ದೀನಿ, ಸಾರಾ ಗೋವಿಂದ್ ಕೊಟ್ಟಿದ್ದೀನಿ, ಎಸ್ ಎ ಗೋವಿಂದರಾಜ್ಗೆ ಜರ್ಮನ್ ಶೆಪರ್ಡ್ ಕೊಟ್ಟಿದ್ದೀನಿ ಅವ್ರ ಮನೆಗೆ.
ಹ್ಮ್ ಓಕೆ.
ಆ ಥರ ತುಂಬ ಜನ ಕೊಟ್ಟಿದ್ದೀನಿ. ಅವ್ರ ಹೆಸರು ಹಂಗೆ ಹೇಳಕ್ ಹೋದ್ರೆ ಇಷ್ಟುದ್ದ ಆಗ್ಬಿಡತ್ತೆ.
ಹ್ಮ್ ನನ್ಗೆ ಕೊಟ್ಟಿಲ್ವಲ್ಲ ನೀವು?
ನೀವು ಕೇಳಿಲ್ವಲ್ಲ, ಯಾವತ್ತೂ ಕೇಳಿಲ್ವಲ್ಲ, ಕೇಳಿದ್ರೆ ಫ್ರೀಯಾಗಿ ಕೊಡ್ತೀನಿ.
ಓಕೆ, ಕೇಳಿದ್ರೆ ಕೊಡ್ತೀರಾ? ಓ super, okay, thank you.